ಅಪ್ಪಾಜಿ ನಾನು ನನ್ನ ಮಗನ ಸಿನಿಮಾ ಬಗ್ಗೆ ಮಾತಾಡಿದ್ರೆ ಅದು ಆಡಂಬರನೂ ಸ್ವಾರ್ಥ ಆಗುತ್ತೆ ನೀವುಗಳ ಒಂದು ಪಿಕ್ಚರ್ ನೋಡಿ ಚೆನ್ನಾಗಿ ಮಾತಾಡಿದ್ರೆ ನಾನು ನನ್ನ ಕಿರಿಗ್ ಬಿದ್ದರೆ ಅದು ನನ್ನ ಆತ್ಮಕ್ಕೆ ಸಂತೋಷ ಆಗುತ್ತೆ ಪಿಕ್ಚರ್ ತುಂಬ ಚೆನ್ನಾಗಿತ್ತು ಯಾಕಂದ್ರೆ ನಾನು ಮಾತಾಡಿದ್ರೆ ನನಗೆ ನನ್ನ ಮಗ ಹೇಗೆ ಮಾಡಿ ನನ್ನ ತಮ್ಮ ಹೇಗೆ ಮಾಡಿದ್ರೆ ಇಷ್ಟ ಆಗುತ್ತೆ ಬಟ್ ನೀವುಗಳು ಮಾತಾಡೋದನ್ನ ಕೇಳಿಬಿಟ್ರೆ ನನ್ನ ಹೃದಯ ತಣ್ಣಗಾಗುತ್ತೆ ಈ ಮಧ್ಯೆ ವೈರಸ್ ಏನೋ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ ಪ್ರತಿ ಸಿನಿಮಾಗಳಿಗೂ ಸೊ ಈ ಸಿನಿಮಾಗ ಸಹ ನಿನ್ನೆ ತುಂಬಾ ಪ್ರಾಬ್ಲಮ್ ಆಗಿದೆ ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ ನಾವು ಕೈ ಮುಗಿದು ಕೇಳ್ಕೊಂಡಾಯ್ತು ಕಾಲಕ್ ಬಿದ್ದು ಕೇಳ್ಕೊಂಡಾಯ್ತು ಇನ್ನೇನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ ಸಿನಿಮಾ ಥಿಯೇಟ್ರಿಗ್ ಬಂದು ನೋಡಿ ನಿರ್ಮಾಪಕರನ್ನ ಉಳಿಸಿ ಕನ್ನಡ ಇಂಡಸ್ಟ್ರಿನ ಉಳಿಸಿ ಅಂತ ಕೇಳ್ಕೊತೀನಿ ಮತ್ತೆ ಒಮ್ಮೆ ಎಲ್ಲರಿಗೂ ಕಾಲ್ ಬಿದ್ದು ಕೇಳ್ಕೊತೀನಿ ಅಭಿಮಾನಿ ದೇವರ ಜೊತೆ ಸಿನಿಮಾ ನೋಡಿದ್ರೆ ಎಷ್ಟು ಖುಷಿ ಅನ್ಸುತ್ತೆ ಅಭಿಮಾನಿ ದೇವರ ಜೊತೆ ಕುತ್ಕೊಂಡು ಫಿಲಮ್ ನೋಡಿದ್ರೆ ದೇವರುಗಳ ಜೊತೆ ನೋಡಿದ್ರೆ ಹೆಂಗಿರುತ್ತೆ ಪೂಜೆ ದೇವ್ಗಳ ಜೊತೆ ನೋಡಿದಾಗ ಒಂಥರ ತೃಪ್ತಿ ಆಗುತ್ತೆ ಒಂಥರ ನೆಮ್ಮದಿ ಆಗುತ್ತೆ ಭಕ್ತಿಯಿಂದ ನೋಡಿದಂಗಾಯ್ತು ನನ್ನ ಮಗನ ಸಿನಿಮಾದಲ್ಲಿ ನನ್ನ ಕೈಲಿ ಒಂದು ಪಾತ್ರ ಮಾಡಿಸಿದ್ದಾರೆ ಒಂದು ತಂದೆಗೆ ಇದಕ್ಕಿನ್ನ ಖುಷಿ ಬೇರೆ ಯಾವುದೂ ಇಲ್ಲ ನಿರ್ದೇಶಕರು ನಿರ್ಮಾಪಕರು ಆ ಸಿನಿಮಾನ ಅದ್ಭುತವಾಗಿ ಮಾಡಿದ್ದಾರೆ ನಾನು ಮತ್ತೆ ಹೇಳಬಾರ್ದು ಸಿನಿಮಾ ಬಗ್ಗೆ ನೀವು ಹೇಳಿ ನೀವು ನೋಡಿ ನೀವು ಚೆನ್ನಾಗಿರ್ಲಿ ಅಂತ ಎಲ್ಲರಿಗೂ ಪ್ರಾರ್ಥನೆ ಮಾಡಿ ಮೈಸೂರಲ್ಲೂ ಒಳ್ಳೆ ಕನ್ನಡ ಸಿನಿಮಾ ಚೆನ್ನಾಗಿ ಬರ್ಲಿ ಅಂತ ಎಲ್ರು ಪ್ರಾರ್ಥನೆ ಮಾಡಿ ಇದೇ ನೀವು ಕೊಡೋ ಆಶೀರ್ವಾದ ಪ್ರತಿಯೊಬ್ಬರಿಗೂ ಅದೇ ನನ್ನ ಮಗನೂ ಇದ್ದಾನೆ ಅದು ಇನ್ನೊಂದು ಗುಡ್ ನ್ಯೂಸ್ ಏನಂದ್ರೆ ನೆನ್ನೆ ರಾತ್ರಿ ಡಬ್ಬಿಂಗ್ ರೈಟ್ಸ್ ಕೇಳ್ಕೊಂಡು ಬಂದಿದ್ದು ತೆಲುಗು ತಮಿಳು ಹಿಂದಿ ಎಲ್ಲ ಬಲ್ಲ ಕೇಳ್ತೀರಪ್ಪ ಇದು ಕತೆ ಎಲ್ಲದಕ್ಕೂ ಸೂಟ್ ಆಗುತ್ತೆ ಮುಂದಿನ ಡಿಸೈಡ್ ಮಾಡ ಅಂತ ವೆಯ್ಟ್ ಮಾಡ್ತಾರೆ ಕನ್ನಡ ಚಿತ್ರರಂಗೆ ಚೆನ್ನಾಗಿ ಬೆಳೀತಾ ಇದೆ ಅದ್ರ ಜೊತೆ ಇದು ಸೇರ್ಕೊಂಡಿದೆ ಇಲ್ಲಿ ಇಲ್ಲಿ ಸಚಿನ್ ಮತ್ತೆ ನಾಳೆಯಿಂದ ತುಂಬಾ ಕಡೆ ಸ್ಕ್ರೀನ್ ಗಳನ್ನ ಜಾಸ್ತಿ ಮಾಡಿ ಅಂತ ಬರ್ತಾ ಇದೆ ಆಸ್ ಎ ಪ್ರೊಡ್ಯೂಸರ್ ಆಗಿ ನಾನು ಹೋಗಿ ಒಳ್ಳೆ ಸಿನಿಮಾ ಮಾಡಿದ್ರೆ ಇದು ವರ್ಡ್ ಆಫ್ ಮೌತ್ ಆಗ್ತಿದೆ ನಾವೇನೇ ಬಂದು ಹೇಳಿದ್ರು ಜನಕ್ಕೆ ಇಷ್ಟ ಆಗಬೇಕದು ನಾವು ನೋಡಿ ಅಂದ ತಕ್ಷಣ ಅವ್ರನ್ನ ನೋಡೋಕ್ಕಾಗ ಬಲವಂತ ಮಾಡೋಕ್ಕಾಗಲ್ಲ ಇದು ವರ್ಡ್ ಆಫ್ ಮೌತ್ ಅಂದರೆ ಮೌತ್ ಪಬ್ಲಿಸಿಟಿ ಆಗಬೇಕು ಜನಗಳಿಗೆ ಒಬ್ಬರಿಂದ ಒಬ್ಬರಿಗೆ ಹೋಗ್ಬೇಕು ಒಂದು ನೋಡ್ತಾರೆ ಅವ್ರೊಂದು ಇಪ್ಪತ್ತು ಜನಕ್ಕೆ ಮೆಸೇಜ್ ಮಾಡ್ತಾರೆ ಅದು ರೀಚ್ ಆದರೆ ಜನ ಬರ್ತಾರೆ ನಾವು ಹೇಳಿದ್ರೆ ಹೇಳಿದರೆ ಬರ್ತಾರೆ ಅಂದ್ಕೋಬೇಡಿ ಜನಗಳಿಗೆ ಇನ್ನೊಬ್ಬರು ಜನಗಳು ಹೇಳಿದ್ರೆ ಬರ್ತಾರೆ ಬರ್ತಾರೆ ಸಿನಿಮಾ ಚೆನ್ನಾಗಾಗುತ್ತೆ ಇಡೀ ನಿರ್ಮಾಪಕರಿಗೆ ನಿರ್ದೇಶಕರಿಗೆ ಅದ್ಭುತವಾಗಿ ಸಿನಿಮಾನ ಯಾರು ಪ್ರೀತಿಸಿ ಮಾಡ್ತಾರೆ ಜನ ಅವ್ರನ್ನ ಪ್ರೀತಿಸ್ತಾರೆ ಒಳ್ಳೇದಾಗ್ಲಿ ನನ್ನ ಮಗನ ಜೊತೆಗೆ ಎಲ್ರಿಗೂ ಒಳ್ಳೇದಾಗ್ಲಿಕ್ಕೆ ಅಪ್ಪಾಜಿ ಈ ತಿಂಗಳು ಇದನ್ನ ಸೌಂಡ್ ಮಾಡೋಣ ಒಂದಿನ ತಿಂಗಳು ಅದನ್ನು ಸೌಂಡ್ ಮಾಡೋಣ ಅದು ಬಂದಾಗ ಮಾಡೋಣ ಇಬ್ರು ನೀವ್ ನೀವು ಬೆಳೆಸ್ತಂತ ಮಕ್ಕಳೇ ಎಲ್ಲ ರಾಜ್ಕುಮಾರ್ ಕುಮಾರ್ ಮೊಮ್ಮಕ್ಕಳು ಖುಷಿ ಆಗಿದೆ ಖುಷಿ ಆಗಿದೆ ತಂದೆಗೆ ಮಕ್ಕಳು ಹೆಂಗ್ ಬಂದ್ರು ಹೆಂಗಿದ್ರು ಖುಷಿನೇ ನನಗೆ ಇನ್ನು ಮಗುನೇ ಅವನು ಹೇಳ್ತೀರಾ ಅಪ್ಪಾಜಿ ನಮ್ಮ ತಂದೆ நான் சினிமாவில் நோய் யாவத்தூர் ஒழில அப்படி அவரே தந்தை மக்களுக்கு மக்கள் தந்தைகேழது அது சரியா ஆசீர்வாத அல்ல அபிமானிங் ஹேபுட்டு நமக்கு ஆசீர்வாத மாதிரி அது நிஜவாத ஒழுக்கை அது